ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಮೊದಲಿಗೆ ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸುತ್ತಾ, ಎನ್ನ ಆರಾಧ್ಯ ದೈವವಾದ ಶ್ರೀಶೈಲದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಚರಣಾರವಿಂದಗಳಿಗೆ ಹಣೆಮಣೆದು, ಯಾವತ್ತೂ ನನ್ನ ಜನ್ಮದಾತರು, ನನ್ನ ಜೀವನದುದ್ದಕ್ಕೂ ಶ್ರೇಯಸ್ಸನ್ನು ಕಲ್ಪಿಸಿದ ವಿದ್ಯಾ ಗುರುಗಳಿಗೂ ತಮ್ಮೆಲ್ಲರ ಚರಣಾರವಿಂದಗಳಿಗೆ ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ಯಾವತ್ತೂ ನಾಡಿನ ಗುರು ಹಿರಿಯರೇ, ಮಾತೆಯರೇ, ಮುದ್ದು ಮಕ್ಕಳೇ, ಸಮಸ್ತ ವಿದ್ಯಾರ್ಥಿ ಯುವಕ ಯುವತಿಯರೇ, ದೇಶವನ್ನು ಕಾಯುವ ಸಮಸ್ತ ಸೈನಿಕ ವರ್ಗದವರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿರುವ ಚಿಜ್ಯೋತಿ ಪರಮಾತ್ಮನಿಗೆ ಶರಣ ಶರಣಾರ್ಥಿಗಳನ್ನು ತಿಳಿಸುತ್ತಾ ಬನ್ನಿ ಪಂಚಾಂಗದ ಕಡೆ ನೋಡುವುದಾದರೆ, ಇದೇ ತಿಂಗಳ ವಿಶೇಷವಾಗಿ ಕಾರ್ತೀಕ ಮಾಸವಿರುವುದರಿಂದ ನವೆಂಬರ್ ಐದನೇ ತಾರೀಕು ಬುಧವಾರ ಕಾರ್ತೀಕ ಮಾಸದಲ್ಲಿರುವ ರಾಜಯೋಗ ಮುಕ್ತಾಯವಾಗ್ತಾ ಇದೆ. ಅದೇ ದಿನ ದೊಡ್ಡ ಗೌರಿ ಹುಣ್ಣಿಮೆ ಇರುವುದರಿಂದ ಎಲ್ಲ ತಾಯಂದಿರು ಮತ್ತು ಮುದ್ದು ಮಕ್ಕಳು, ಮುತ್ತೈದೆಯರು ಈ ಗೌರಿ ಹುಣ್ಣಿಮೆಯನ್ನು ಆಚರಿಸಿ ಆ ತಾಯಿಯ ಕೃಪೆಗೆ ಪಾತ್ರರಾಗಿ ಎಂದು ತಿಳಿಸುತ್ತಾ, ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಸಂಪೂರ್ಣವಾಗಿ ಸ್ಕಿಪ್ ಮಾಡದೆ ನೋಡಿ ಅಂತ ತಿಳಿಸುತ್ತಾ ಬನ್ನಿ ದ್ವಾದಶ ರಾಶಿಗಳ ಮತ್ತು ದ್ವಾದಶ ಲಗ್ನಗಳ ಶುಭ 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 ಮತ್ತು ಅಶುಭ ಫಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಮೇಷರಾಶಿ ಮತ್ತು ಮೇಷ ಲಗ್ನವನ್ನು ನೋಡೋಣ. ನೀವು ಒಂದು ಪ್ರಮುಖ ಯೋಜನೆಯಲ್ಲಿ ಹಣವನ್ನು ಹೂಡಿಕೆ ಮಾಡುವ ವ್ಯವಸ್ಥೆಯನ್ನು ಮಾಡಿಕೊಂಡಿರುತ್ತೀರಿ. ನಿಮ್ಮ ಕುಟುಂಬದೊಂದಿಗಿನ ಸಮಯವು ತುಂಬ ಕಳೆಯುವುದನ್ನು ನೀವು ಆನಂದದಿಂದ ಈ ವಾರ ಕಳೆಯುವ ವ್ಯವಸ್ಥೆ ನಿಮ್ಮದಾಗಲಿದೆ. ಈ ವಾರದ ಮಧ್ಯದಲ್ಲಿ ಹೊಸ ವಾಹನಗಳನ್ನು ಖರೀದಿಸುವ ಯೋಜನೆ ಹಾಕಿಕೊಂಡಿದ್ದರೆ ತುಂಬ ಉತ್ತಮವಾದ ವ್ಯವಸ್ಥೆ ಇದೆ. ಜೊತೆಗೆ ಹಣ ಗಳಿಸುವಲ್ಲಿ ಅಡೆತಡೆಗಳು ಈ ವಾರದಲ್ಲಿ ಸಂಪೂರ್ಣವಾಗಿ ನಿವಾರಣೆಯಾಗುವ ಯೋಗವಿದೆ. ಮಕ್ಕಳಿಗಾಗಿ ವಿವಾಹ ಪ್ರಸ್ತಾಪಗಳು ಈ ವಾರ ತುಂಬ ವಿಶೇಷವಾಗಿ ಬಂದು ಕೂಡಿಕೊಳ್ಳಬಹುದು. ಇನ್ನು ವಿಮಾ ಕಂಪನಿಯಲ್ಲಿ ಕೆಲಸ ಮಾಡುವ ಮತ್ತು ವ್ಯವಸ್ಥೆ ಮಾಡಿಕೊಂಡಿರುವ ಉದ್ಯೋಗಸ್ಥರಿಗೆ ಉತ್ತಮವಾದ ಆದಾಯ ಹೆಚ್ಚಾಗುವ ಸಾಧ್ಯತೆ ಇದೆ. ದೀರ್ಘಕಾಲದಿಂದ ಅನಾರೋಗ್ಯದಲ್ಲಿ ಬಳಲುತ್ತಿರುವ ಒಂದು ಹಿರಿಯ ನಾಗರಿಕರಿಗೆ ಈ ವಾರ ಆರೋಗ್ಯದತ್ತ ನಿಮ್ಮ ಜೀವನ ಸಾಗಲಿದೆ. ಅದರ ಜೊತೆಗೆ ವಿಶೇಷವಾಗಿ ಈ ವಾರ ಯಶಸ್ಸನ್ನು ಕಾಣುತ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ವಿಶೇಷವಾದ ಗಮನ, ಅಭ್ಯಾಸವನ್ನು ಚೆನ್ನಾಗಿ ಮಾಡಿ ನಿಮ್ಮ ತಂದೆ ತಾಯಿಗಳಿಗೆ ಉತ್ತಮವಾದ ಗೌರವವನ್ನು ತಂದುಕೊಂಡು ನೀವು ಸಹ ಇನ್ನೊಬ್ಬರಂತೆ ಉತ್ತಮವಾದ ಒಂದು ವ್ಯವಸ್ಥೆಯಲ್ಲಿ ಬೆಳೆಯುವ ಕಡೆ ನಿಮ್ಮ ಗಮನವಿರಲಿ, ಕೆಟ್ಟವರ ಕಡೆ ಗಮನವಿರುವುದು ಬೇಡ ಎಂದು ತಿಳಿಸುತ್ತಾ, ಜೊತೆಗೆ ವಿಶೇಷವಾಗಿ ಸಮಾಧಾನದಿಂದ ವಿದ್ಯಾಭ್ಯಾಸವನ್ನು ಮಾಡಿ ನೀವು ಯಶಸ್ವಿಯಾಗುತ್ತೀರಿ. ಭಗವಂತನ ಮೇಲೆ ಕೃಪೆ ಇಟ್ಟು ಭಗವಂತನ ಮೇಲೆ ಆಶೀರ್ವಾದವನ್ನು ತೆಗೆದುಕೊಂಡು ಉತ್ತಮವಾದ ಫಲಿತಾಂಶಗಳಿಂದ ಮುಂದುವರಿಯಿರಿ ವಿದ್ಯಾರ್ಥಿಗಳೇ. ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಾಣುತ್ತೀರಿ. ಸೋಮವಾರ, ಮಂಗಳವಾರ ಮತ್ತು ಶನಿವಾರ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಏನಾದರೂ ಒಂದು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಳುವ ವಿಚಾರ ತಮ್ಮಲ್ಲಿದ್ದರೆ ಅದನ್ನು ಮಾಡಿ ತುಂಬ ಒಳ್ಳೆಯದಾಗುತ್ತದೆ. ಆದರೆ ಭಾನುವಾರ, ಶುಕ್ರವಾರ ಸ್ವಲ್ಪ ಸಾಧಾರಣವಾಗಿರುವುದರಿಂದ ಮುಂದೂಡಿದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡಬೇಕಾದರೆ ಕೆಂಪು ಶ್ರೀಗಂಧದಿಂದ ಶ್ರೀರಾಮ ಎಂದು ಬರೆದು ಶಿವನ ಬಿಲ್ವಪತ್ರೆಗೆ ಅರ್ಪಿಸಿದರೆ ತುಂಬ ಉತ್ತಮವಾದ ಫಲಿತಾಂಶವನ್ನು ತಾವು ಕಾಣುತ್ತೀರಿ. ಇದರ ಜೊತೆ ಜೊತೆಗೆ ತಾವುಗಳು ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ವೀಕ್ಷಕರೇ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ವೃಷಭ ರಾಶಿ ಮತ್ತು ವೃಷಭ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ಒಂದು ಪ್ರಮುಖ ಪ್ರಸ್ತಾಪದ ಒಂದು ವ್ಯವಸ್ಥೆ ನಿಮಗೆ ಕೂಡಿ ಬರುವುದಿದೆ. ಜೊತೆಗೆ ಉಪಯುಕ್ತ ಸಲಹೆಯನ್ನು ಎಲ್ಲರಿಂದ ಪಡೆದುಕೊಳ್ಳುತ್ತೀರಿ ಅಥವಾ ತಾವಾದರೂ ನೀಡುವ ಒಂದು ವ್ಯವಸ್ಥೆ ನಿಮಗೆ ಉಂಟಾಗುವ ಯೋಗವಿದೆ. ಆದರೂ ನೀವು ಇಲ್ಲಿಯವರೆಗೂ ಬಡ್ತಿ ಕೇಳುತ್ತಿದ್ದ ಎಲ್ಲ ಕೆಲಸದಲ್ಲಿ ಅರ್ಥಾತ್ ಪ್ರಮೋಷನ್ ಕೇಳ್ತಾ ಇದ್ದರೆ ಈ ವಾರ ತುಂಬ ಅನುಕೂಲವಾಗುತ್ತದೆ. ಷೇರು ಮಾರುಕಟ್ಟೆಯಲ್ಲಿ ಏನಾದರೂ ಹಣ ಹೂಡಿಕೆಯಾಗಿದ್ದರೆ ಅದು ತುಂಬ ಉತ್ತಮವಾದ ಒಂದು ಬೆಲೆಗೆ ಮಾರಾಟವಾಗಲಿದೆ. ನೀವು ವ್ಯವಹಾರ ವಿಸ್ತರಣೆಯ ಯೋಜನೆ ಏನಾದರೂ ಮಾಡಿಕೊಂಡಿದ್ದರೆ ಈ ವಾರ ತುಂಬ ಉತ್ತಮವಾಗಿರುತ್ತದೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಕಾರ್ಯಕ್ಷಮತೆ ಮತ್ತು ದಕ್ಷತೆ ಉತ್ತಮವಾಗಿ ಶ್ಲಾಘನೀಯವಾಗಿರುವ ಒಂದು ವ್ಯವಸ್ಥೆಯನ್ನು ತಾವು ಕಾಪಾಡಿಕೊಳ್ಳುತ್ತೀರಿ. ಇಂಜಿನಿಯರಿಂಗ್ಗಳು ಮತ್ತು ವಿದ್ಯಾರ್ಥಿಗಳು ಗಮನಾರ್ಹ ಯಶಸ್ಸನ್ನು ಈ ವಾರ ಸಾಧಿಸುವ ವ್ಯವಸ್ಥೆ ನಿಮಗೆ ಭಗವಂತನಿಂದ ಕೂಡಿ ಬರುವುದಿದೆ. ಜೊತೆಗೆ ಅಭ್ಯಾಸವನ್ನು ಚೆನ್ನಾಗಿ ಮಾಡುವುದರಿಂದ ಉತ್ತಮ ವಿದ್ಯಾರ್ಥಿಗಳೆನ್ನಿಸಿಕೊಳ್ಳುವ ಒಂದು ಆಪ್ಯಾಯಮಾನ ಒಂದು ಕಾಲ ನಿಮಗೆ ಕೂಡಿ ಬರಲಿದೆ. ಇನ್ನು ವಿದ್ಯಾರ್ಥಿಗಳು ಶಿಕ್ಷಕರಿಂದ ಸಮಸ್ತ ಬೆಂಬಲವನ್ನು ಪಡೆಯುತ್ತೀರಿ. ನಿಮ್ಮ ಕಠಿಣ ಪರಿಶ್ರಮದ ಫಲಿತಾಂಶಗಳನ್ನು ಈ ವಾರ ಅಥವಾ ಮುಂದಿನ ವಾರ ತೋರಿಸುವವರಿದ್ದೀರಿ. ನಿಮ್ಮ ಎಲ್ಲ ಪ್ರೋತ್ಸಾಹಗಳಿಗೆ ಗುರು ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಳ್ಳದೆ ತಪ್ಪದೇ ಮರೆಯದಿರಿ. ಕೆಲಸದ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳು ನಿಮ್ಮನ್ನು ಹರಳವಾಗಿ ಮತ್ತು ಪ್ರಶಂಸಿಸಲಿದ್ದಾರೆ. ಜೊತೆಗೆ ಪ್ರೀತಿ ವಾತ್ಸಲ್ಯದಿಂದ ಕಾಣುವವರಿದ್ದಾರೆ. ವೀಕ್ಷಕರೇ, ಎಲ್ಲರೊಂದಿಗೂ ಹೊಂದಿಕೊಂಡು ಆಪ್ಯಾಯಮಾನದಿಂದ ಪ್ರೀತಿ ವಾತ್ಸಲ್ಯದಿಂದ ಮುಂದುವರಿಯಿರಿ, ತುಂಬ ಒಳ್ಳೆಯದಾಗಲಿದೆ. ಇನ್ನು ಸೋಮವಾರ ಮತ್ತು ಶನಿವಾರ ಈ ವಾರದಲ್ಲಿ ಸ್ವಲ್ಪ ಪ್ರತಿಕೂಲಕರವಾದ ದಿನಗಳಿದ್ದು, ಇನ್ನು ಉಳಿದ ಎಲ್ಲ ವಾ ಐದು ದಿನಗಳು ತುಂಬ ಉತ್ತಮವಾಗಿರುವುದರಿಂದ ಒಳ್ಳೆಯ ಯೋಗ ಇದೆ. ಏನಾದರೂ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಿದ್ದರೆ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರಿಯಿರಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತದೆ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಶಿವಲಿಂಗಕ್ಕೆ ಅನುಕೂಲವಾದರೆ ಬಿಲ್ವಪತ್ರಿಯಾಗಲಿ, ನಿಮಗೆ ಅನುಕೂಲವಿದ್ದರೆ ಹನ್ನೊಂದು ಕಮಲದ ಹೂಗಳನ್ನು ಅರ್ಪಿಸಿ ಮಂಗಳವಾರದಂದು ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ವೀಕ್ಷಕರೇ. ಬಿಳಿಯ ವರ್ಣಾಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಏಳಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಾಣಮಿಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ನ ಮಿಥುನ ರಾಶಿ ಮತ್ತು ಮಿಥುನ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವಾರದ ಆರಂಭ ಹೊಸವರಿಗೆ ತುಂಬ ಅನುಕೂಲಕರವಾದ ಒಂದು ವ್ಯವಸ್ಥೆಯನ್ನು, ಖ್ಯಾತಿಯನ್ನು ತಂದುಕೊಡುವ ವ್ಯವಸ್ಥೆ ಇದೆ. ನಿಮ್ಮ ವೈವಾಹಿಕ ಸಂಬಂಧವು ಈ ವಾರ ಪೂರ್ತಿ ಸಂಪೂರ್ಣ ಆನಂದದಾಯಕವಾಗಿಯೂ ಮತ್ತು ಸಂತೋಷದಾಯಕವಿರುವ ವ್ಯವಸ್ಥೆ ತಾವು ನಿರ್ಮಾಣಿಸಿಕೊಳ್ಳುತ್ತೀರಿ. ಇನ್ನು ನಿಮ್ಮ ಪ್ರೀತಿ ಪಾತ್ರರು ನಿಮ್ಮನ್ನು ಆಕರ್ಷಿಸುವ ವ್ಯವಸ್ಥೆ ಇದೆ. ನಿಮ್ಮ ಜನಪ್ರಿಯತೆ ಮತ್ತು ಖ್ಯಾತಿ ಸಂಪೂರ್ಣವಾಗಿ ವಾರ ಹೆಚ್ಚಾಗುವ ಸಾಧ್ಯತೆ ಇರುವುದರಿಂದ ಒಳ್ಳೆಯವರೊಂದಿಗೆ ಬೆರೆತು ಅರಿತು ನಡೆಯಿರಿ, ಒಳ್ಳೆಯದಾಗಲಿ. ನಿಮ್ಮ ವಿದೇಶದ ಉದ್ಯೋಗಗಳನ್ನು ಹುಡುಕುತ್ತಿದ್ದರೆ ಈ ವಾರ ದೊರೆಯುವ ಸಾಧ್ಯತೆ ಇದೆ. ವೀಸಾ ಮತ್ತು ಪಾಸ್ಪೋರ್ಟ್ ದೊರೆಯುವ ಸಾಧ್ಯತೆ ಈ ವಾರ ತುಂಬ ಚೆನ್ನಾಗಿದೆ, ಪ್ರಯತ್ನಿಸಿ. ಈ ವಾರ ನಿಮಗೆ ಅನುಕೂಲವಾದ ಒಂದು ವ್ಯವಸ್ಥೆ ಎಲ್ಲ ರೀತಿಯಿಂದಲೂ ಶುಭವಾಗಲಿದೆ. ನೀವು ನಿಮ್ಮ ಪ್ರತಿಸ್ಪರ್ಧಿಗಳಂತೆ ಮೇಲುಗೈ ಸಾಧಿಸುವಿರಿ ಎಲ್ಲ ಕಾರ್ಯದಲ್ಲಿಯೂ. ಆದರೆ ತಾಳ್ಮೆ ಇರುವುದನ್ನು ಮಾತ್ರ ಮರೆಯದಿರಿ. ನಿಮ್ಮ ಜನರು ಮಾತುಗಳಿಂದ ಪ್ರಭಾವಿತರಾಗುತ್ತಾರೆ. ನೀವು ನಿಮ್ಮ ಕೆಲಸದ ಸ್ಥಳದಲ್ಲಿ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದರೆ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ನಿಮ್ಮ ನೈತಿಕತೆಯಿಂದ ನೀವು ಸಂದರ್ಭಗಳನ್ನು ಸಂಪೂರ್ಣವಾಗಿ ನಿಯಂತ್ರಿಸಲು ಮತ್ತು ನಿಮ್ಮ ಕೈಯಲ್ಲಿ ಹಿಡಿದಿಟ್ಟುಕೊಳ್ಳುವ ವ್ಯವಸ್ಥೆ ಈ ವಾರ ಸಂಪೂರ್ಣವಾಗಿ ಸಾಧ್ಯವಾಗಲಿದೆ. ಜೊತೆಗೆ ನಿಮ್ಮ ಆಫೀಸರ್ಸ್ ಕಡೆಯಿಂದ ಒಳ್ಳೆಯ ಪ್ರಶಂಸೆಗೆ ತಾವು ಗುರಿಯಾಗುತ್ತೀರಿ. ಒಳ್ಳೆಯವರಿದ್ದಾರೆ ಎನ್ನುವ ಒಂದು ಭಾವನೆ ಅವರಲ್ಲಿ ಮೂಡುವುದಿದೆ. ಇನ್ನು ಹಳೆಯ ಭಿನ್ನಾಭಿಪ್ರಾಯಗಳೇನಾದರೂ ಈ ವಾರ ಸಂಪೂರ್ಣ ದೂರವಾಗಲಿದೆ. ಎಲ್ಲರೊಂದಿಗೆ ಸಂಘರ್ಷದಿಂದ ದೂರ ಉಳಿಯುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ಇದು ನಿಮ್ಮ ಆರ್ಥಿಕ ಪರಿಸ್ಥಿತಿಯು ಸಂಪೂರ್ಣವಾಗಿ ಅತ್ಯುತ್ತಮವಾಗಿರುತ್ತದೆ. ಸೋಮವಾರ, ಮಂಗಳವಾರ, ಶನಿವಾರ ಸ್ವಲ್ಪ ಅತ್ಯುತ್ತಮವಾಗಿರುವುದರಿಂದ ಒಳ್ಳೆಯ ನಿರ್ಧಾರಗಳತ್ತ, ಗುರು ಹಿರಿಯರ ಮಾರ್ಗದರ್ಶನದತ್ತ, ಮಠಮಾನ್ಯಗಳಿಗೆ, ನಿಮಗಿಷ್ಟವಾದ ದೇವತೆಗಳಿಗೆ ಪ್ರಾರ್ಥಿಸಿ ಮುಂದುವರಿಯಿರಿ ವೀಕ್ಷಕರೇ, ತುಂಬ ಒಳ್ಳೆಯದಾಗಲಿದೆ. ಇನ್ನು ಶನಿವಾರ ಹಣವನ್ನು ಸಾಲವಾಗಿ ನೀಡುವುದನ್ನು ತಪ್ಪಿಸಿದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಶ್ರೀ ವಿಷ್ಣು ಸಹಸ್ರನಾಮವನ್ನು ಕೇಳಿ ಅಥವಾ ಮನೆಯಲ್ಲಿ ಪಠಣೆ ಮಾಡಿ ತುಂಬ ಒಳ್ಳೆಯ ಫಲಿತಾಂಶಗಳತ್ತ ತಮ್ಮ ಜೀವನ ಸಾಗಲಿದೆ. ಇದರ ಜೊತೆ ಜೊತೆಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರು, ತುಂಬ ಒಳ್ಳೆಯದಾಗಲಿದೆ. ಇನ್ನು ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಮೂರಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಕರ್ಕಾಟಕ ರಾಶಿ ಮತ್ತು ಕರ್ಕಾಟಕ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ನಿಮ್ಮ ಜೀವನ ಸಂಗಾತಿ ನಿಮ್ಮ ಬಗ್ಗೆ ತುಂಬ ಗಮನವನ್ನು ಹರಿಸುವವರಿದ್ದಾರೆ. ಪ್ರೀತಿ ತೋರಿಸುವವರು ಸಹ ಇದ್ದಾರೆ. ನೀವು ಧಾರ್ಮಿಕ ಚಟುವಟಿಕೆಗಳಲ್ಲಿ ತೀವ್ರ ಆಸಕ್ತಿಯನ್ನು ವಹಿಸುವರು. ಈ ವಾರ ವಿದ್ಯಾರ್ಥಿಗಳು ನಿಮ್ಮ ಅಧ್ಯಯನದಲ್ಲಿ ಉತ್ತಮ ಫಲಿತಾಂಶಗಳನ್ನು ಕಂಡು ನೆನಪಿನ ಶಕ್ತಿಯೊಂದಿಗೆ ಮುಂದುವರಿಯುವ ವ್ಯವಸ್ಥೆ ನಿಮ್ಮದಾಗಲಿದೆ. ಇನ್ನು ನೋಡು ನೋಡುತ್ತಿದ್ದಂತೆಯೇ ಒಳ್ಳೆಯ ನೌಕರಿ ಸಿಗುವ ವ್ಯವಸ್ಥೆಯೂ ಇದೆ. ಆಡಳಿತದಲ್ಲಿ ತೊಡಗಿರುವವರು ಉನ್ನತ ಹುದ್ದೆಗಳನ್ನು ಈ ವಾರ ಬಡ್ತಿ ಪಡೆಯುವ ಸಾಧ್ಯತೆ ಇದೆ. ಪ್ರಮೋಷನ್ ಬರುವ ಸಾಧ್ಯತೆ ಇದೆ. ನಿಮ್ಮ ಮಕ್ಕಳ ನಡವಳಿಕೆಯಿಂದ ನೀವು ತುಂಬ ಸಂತೋಷವಾಗಿ ಪ್ರಫುಲ್ಲತೆಯಿಂದ ಜೀವನದಲ್ಲಿ ಮುಂದುವರಿಯುವ ವ್ಯವಸ್ಥೆ ಆನಂದದಾಯಕವಾಗಿರುತ್ತದೆ. ಇನ್ನು ನೀವು ಪ್ರಮುಖ ವ್ಯಾಪಾರ ಪಾಲುದಾರಿಕೆಯಲ್ಲಿ ಪ್ರವೇಶಿಸಲು ಈ ವಾರ ತುಂಬ ಅನುಕೂಲಕರವಾಗಿದೆ. ಅಗತ್ಯ ಕೆಲಸಗಳು, ಪ್ರಯಾಣವು ಅತ್ಯಂತ ಅನುಕೂಲಕರವಾಗಿರುವುದರಿಂದ ನೆಮ್ಮದಿಯಿಂದ ಜೀವನವನ್ನು ನಿಟ್ಟುಸಿರಿನಿಂದ ಬಿಡುವುದರ ಜೊತೆಗೆ ನೆಮ್ಮದಿಯಿಂದ ಬದುಕುವುದು ತುಂಬ ಅತ್ಯುತ್ತಮವಾದ ಒಂದು ವ್ಯವಸ್ಥೆ ಈ ವಾರ ನಿಮಗೆ ಕೂಡಿ ಬರಲಿದೆ. ಇನ್ನು ಗುರುವಿನ ಸಕಾರಾತ್ಮಕ ಸ್ಥಾನದಿಂದ ನಿರ್ವಹಣಾ ವಿದ್ಯಾರ್ಥಿಗಳು ಕನಸಿನ ಕೆಲಸವನ್ನು ಈ ವಾರ ಸಂಪೂರ್ಣವಾಗಿ ಪಡೆಯುವವರಿದ್ದೀರಿ. ಇಂಟರ್ವ್ಯೂವಿಗೆ ಹೋಗುವಾಗ ಒಂದು ತಾಸು ಮುಂಚಿತವಾಗಿ ಏನನ್ನು ತೆಗೆದುಕೊಳ್ಳಬೇಕೆಂದು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇನೆ ವೀಕ್ಷಕರೇ, ಒಮ್ಮೆ ನೋಡಿ. ನಿಮಗೂ ಒಳ್ಳೆಯದಾಗಲಿ, ನಿಮ್ಮ ಮಕ್ಕಳಿಗೂ ಒಳ್ಳೆಯದಾಗಲಿ ಎಂದು ಆಶಿಸುತ್ತಾ, ನೀವು ಬೆಲೆ ಬಾಳುವ ವಸ್ತುಗಳನ್ನು ಈ ವಾರ ಸ್ವಲ್ಪ ಖರೀದಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಮಂಗಳವಾರ ಮತ್ತು ಶುಕ್ರವಾರ ಸಮಯ ತುಂಬ ಈ ವಾರ ನಿಮಗೆ ಅತ್ಯುತ್ತಮವಾಗಿರಲಿದೆ. ಆದರೂ ವಿಶೇಷವಾಗಿ ನಕಾರಾತ್ಮಕತೆಯು ಕೆಲವೊಮ್ಮೆ ನಿಮ್ಮನ್ನು ಆವರಿಸಿ ಇಕ್ಕಟ್ಟಿಗೆ ಸಿ ತೊಂದರೆಗೆ ಬೀಳುವ ಸಾಧ್ಯತೆ ಇದೆ. ಸ್ವಲ್ಪ ಅತ್ಯುತ್ತಮವಾದ ಆಲೋಚನೆಯೊಂದಿಗೆ ಮುಂದುವರಿಯಿರಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತದೆ. ಭಾನುವಾರ, ಸೋಮವಾರ ಸ್ವಲ್ಪ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ಉತ್ತಮ ಫಲಿತಾಂಶದತ್ತ ನಿಮ್ಮ ಗಮನವಿರಲಿ. ನೆಮ್ಮದಿಯಿಂದ ಜೀವನವನ್ನು ಮಾಡಿರಿ ಎಂದು ತುಂಬ ಆಸಕ್ತಿಯಿಂದ ತಿಳಿಸುತ್ತಾ, ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಹುಣ್ಣಿಮೆಯಂದು ಬೆಳ್ಳಿ ಚಂದ್ರನನ್ನು ಮಾಡಿ ಅದನ್ನು ಅರ್ಪಿಸಿ ನಿಮ್ಮ ಗುರುಗಳಿಗೆ, ನಿಮ್ಮ ಮನೆಯವರಿಗೆ, ನಿಮಗೆ ಇಷ್ಟವಾದ ದೇವಾಲಯದಲ್ಲಿ ಅರ್ಪಿಸಿ ದೇವರನ್ನು ಪ್ರಾರ್ಥಿಸಿ ನಮ್ಮ ಸಮಸ್ತ ಕಟ್ ಕಷ್ಟಗಳು, ನಮ್ಮ ಸಮಸ್ತ ದುಮ್ಮಾನಗಳು ದೂರವಾಗಲಿ ಎಂದು ಪ್ರಾರ್ಥಿಸಿ ಬಂದರೆ ತುಂಬ ಒಳ್ಳೆಯದಾಗುತ್ತದೆ ವೀಕ್ಷಕರೇ ಮಾಡಿ. ಇದರ ಜೊತೆಗೆ ಶಿವನು ಪ್ರಣವ ಪಂಚಾಕ್ಷರಿ ಮಂತ್ರವಾಗಿರತಕ್ಕಂಥ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗಲಿದೆ. ಹಾಲಿನ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ನಾಲ್ಕಾಗಿದ್ದು ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಸಿಂಹ ರಾಶಿ ಮತ್ತು ಸಿಂಹ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ಇಡೀ ವಾರ ನಿಮಗೆ ತುಂಬ ಅನುಕೂಲದಾಯಕವಾಗಿದೆ. ನಿಮಗೆ ಉತ್ತಮವಾದ ಒಂದು ಅನುಕೂಲವು ಈ ವಾರ ಒದಗಿ ಬರುವ ಸಾಧ್ಯತೆ ಇದೆ. ನಿಮ್ಮ ಸಾಮಾಜಿಕ ಸ್ಥಾನಮಾನವು ಸಂಪೂರ್ಣವಾಗಿ ಹೆಚ್ಚಾಗಲಿದೆ. ನಿಮ್ಮ ಜೀವನ ಸಂಗಾತಿ ಮತ್ತು ಕುಟುಂಬದಲ್ಲಿ ಎಲ್ಲ ಸಮಸ್ಯೆಗಳು ಪರಿಹರಿಸಿ ಬಹಳ ಸಂತೋಷ ಮತ್ತು ಆನಂದದಾಯಕವಾದ ಒಂದು ವಾರ ನಿಮ್ಮದಾಗಲಿದೆ. ಈ ವಾರ ಆರ್ಥಿಕ ವಿಷಯಗಳಿಗೆ ವಿಶೇಷವಾಗಿ ಪ್ರಯೋಜನವನ್ನು ತಾವು ಕಂಡುಕೊಳ್ಳುತ್ತೀರಿ. ನಿಮ್ಮ ಅಪೂರ್ಣ ಕೆಲಸಗಳು ಸಂಪೂರ್ಣವಾಗಿ ಪೂರ್ಣಗೊಳ್ಳುವ ಸಾಧ್ಯತೆ ಇದೆ. ಕುಟುಂಬ ಸದಸ್ಯರೊಂದಿಗೆ ನಿಮ್ಮ ಸಂಬಂಧಗಳು ಸೌಹಾರ್ದಯುತವಾಗಿರುತ್ತವೆ. ಸಮತೋಲಿತವಾದ ನಡವಳಿಕೆಯನ್ನು ಈ ವಾರ ತಾವು ಅನುಸರಿಸಿದರೆ ತುಂಬ ಉತ್ತಮ ಮತ್ತು ಸೌಹಾರ್ದಯುತವಾದ ಜೀವನವನ್ನು ಕಂಡುಕೊಳ್ಳಲು ಅನುಕೂಲಕರವಾಗಿರುತ್ತದೆ. ಇನ್ನು ವ್ಯಾಪಾರ ಪಾಲುದಾರಿಕೆಯೊಂದಿಗೆ ನಿಮ್ಮ ಸಮನ್ವಯ ಆರ್ಥಿಕ ಪರಿಸ್ಥಿತಿ ಅತ್ಯುತ್ತಮವಾದ ಒಂದು ಲಾಭದೊಂದಿಗೆ ಮೂಡಿಬರಲಿದೆ. ನಿಮ್ಮ ಆಲೋಚನೆಗಳಿಂದ ಜನರು ಸಂಪೂರ್ಣವಾಗಿ ನಿಮಗೆ ಆಕರ್ಷಿತರಾಗಿರುತ್ತಾರೆ. ಅದು ಸಾಧ್ಯವೂ ಆಗುತ್ತದೆ. ವಾರಾಂತ್ಯವು ನಿಮಗೆ ಅತ್ಯಂತ ಅನುಕೂಲಕರವಾದ ಒಂದು ವ್ಯವಸ್ಥೆಯನ್ನು ಕಂಡುಕೊಳ್ಳುತ್ತೀರಿ. ಇನ್ನು ಭಾನುವಾರ ಮಂಗಳವಾರ ನಡುವೆ ಸ್ವಲ್ಪ ವೈರಲ್ ಸೋಂಕು ನಿಮಗೆ ತೊಂದರೆಗಾಗಿ ಗುರಿಯಾಗುವುದರಿಂದ ಆರೋಗ್ಯದತ್ತ ಗಮನ ಕೊಡಿ. ಯೋಗ ಪ್ರಾಣಾಯಾಮಗಳನ್ನು ಮನೆಯಲ್ಲಿ ಅನುಸರಿಸಿ. ಸಾಧ್ಯವಾದರೆ ಇಪ್ಪತ್ನಾಲ್ಕು ತಾಸುಗಳಲ್ಲಿ ಮಿನಿಮಮ್ ಹತ್ತು ನಿಮಿಷ ಮುಂಜಾನೆ ಮತ್ತು ಸಂಜೆನೆ ಧ್ಯಾನಕ್ಕೆ ಕೂತುಕೊಳ್ಳುವುದರಿಂದ ಭಗವಂತನ ಕೃಪೆ ಸದಾ ತಮ್ಮ ಮೇಲಿರಲಿದೆ ಎಂದು ತಿಳಿಸುತ್ತಾ, ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ದೇಸಿ ಹಸುವಿನ ತುಪ್ಪಿನಿಂದ ನಿಮ್ಮ ಮನೆಯಲ್ಲಿ ದೇವರ ಮುಂದೆ ತುಪ್ಪದ ದೀಪಗಳನ್ನು ಹಚ್ಚಿ ಒಳ್ಳೆಯ ಪ್ರಾರ್ಥನೆಯೊಂದಿಗೆ ಭಗವಂತನನ್ನು ಸ್ಮರಿಸಿದರೆ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆ ಜೊತೆಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗಲಿದೆ. ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಐದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ನ ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದತ್ತ ನೋಡುವುದಾದರೆ ನಿಮ್ಮ ಜೀವನ ಸಂಗಾತಿಯೊಂದಿಗೆ ಕೆಲವು ಅತ್ಯುತ್ತಮ ಸಂಬಂಧಗಳನ್ನು ಈ ವಾರ ವಿಶೇಷವಾಗಿ ಪಾರ್ಕ್ ಅಥವಾ ಪಿಕ್ನಿಕ್ಗೆ ಹೋಗಿ ಆನಂದದಾಯಕವಾದ ಸಮಯವನ್ನು ಕಳೆಯುವವರಿದ್ದೀರಿ. ನೀವು ಪ್ರವಾಸವನ್ನು ಸಹ ಈ ವಾರ ಕೈಗೊಂಡರೆ ತುಂಬ ಉತ್ತಮವಾಗಿರುತ್ತದೆ. ನಿಮ್ಮ ಮಗುವಿನ ವೃತ್ತಿ ಜೀವನಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಈ ವಾರ ಸಂಪೂರ್ಣವಾಗಿ ಬಗೆಹರಿದು ನಿಟ್ಟುಸಿರು ಬಿಡುವ ವ್ಯವಸ್ಥೆ ಇದೆ. ಇನ್ನು ನಿಮ್ಮ ಕೆಲಸದ ಗುಣಮಟ್ಟವನ್ನು ಸುಧಾರಿಸಲು ವಿಶೇಷವಾಗಿ ಪ್ರಯತ್ನ ಪಡುತ್ತೀರಿ, ಅದು ಸಕ್ಸಸ್ ಆಗುತ್ತದೆ. ನಿಮ್ಮ ಸಂಬಂಧಗಳಿಂದ ನೀವು ಅರ್ಥಪೂರ್ಣವಾದ ಜೀವನವನ್ನು ಅನುಸರಿಸಲು ಈ ವಾರ ತುಂಬ ಅನುಕೂಲಕರವಾಗಿದೆ. ಆಮದು ಮತ್ತು ರಫ್ತು ವ್ಯವಹಾರದಲ್ಲಿ ಹಠಾತ್ ಲಾಭವನ್ನು ಸಹ ತಾವು ಗಳಿಸುವವರಿದ್ದೀರಿ. ಷೇರು ಮಾರುಕಟ್ಟೆಯಿಂದಲೂ ಸಹ ಈ ವಾರ ನಿಮಗೆ ಲಾಭವು ದೊರೆಯುವ ಸಾಧ್ಯತೆ ಇದೆ. ಆದರೂ ನಿಮ್ಮ ದೈನಂದಿನ ದಿನಚರಿಯಲ್ಲಿ ವ್ಯವಸ್ಥಿತವಾಗಿರಿಸಿಕೊಳ್ಳಿ. ಯೋಗ ಮತ್ತು ಪ್ರಾಣಾಯಾಮಗಳನ್ನು ತಪ್ಪದೇ ಅನುಸರಿಸಿ, ತುಂಬ ಒಳ್ಳೆಯದಾಗುತ್ತದೆ ವೀಕ್ಷಕರೇ. ಇದು ನಿಮಗೆ ತಿಳಿದ ವಿಷಯವೇ ಆಗಿದೆ. ಉದ್ಯೋಗದೊಂದಿಗೆ ನಿಮ್ಮ ಸಂಬಂಧಗಳು ಸಂಪೂರ್ಣವಾಗಿ ಸೌಹಾರ್ದಯುತವಾಗಿರುತ್ತದೆ. ಇನ್ನು ಕೃಷಿ ಕೆಲಸದಲ್ಲಿ ನೀವು ಹೊಸ ಪ್ರಯೋಗಗಳನ್ನು ಏನಾದರೂ ಪ್ರಯತ್ನಿಸುತ್ತಿದ್ದರೆ ಮಾಡಿ, ರೈತಾಪಿ ವರ್ಗದವರು ತುಂಬ ಒಳ್ಳೆಯದಾಗಲಿದೆ. ಜೊತೆಗೆ ನಿಮ್ಮ ವ್ಯವಹಾರವನ್ನು ಮುನ್ನಡೆಸಲು ನೀವು ಕೆಲವು ಯೋಜನೆಗಳನ್ನು ಈ ವಾರ ಸಂಪೂರ್ಣವಾಗಿ ರೂಪಿಸಿಕೊಳ್ಳುತ್ತೀರಿ. ಆ ಯೋಜನೆಗಳಲ್ಲಿ ತಾವು ಸಕ್ಸಸ್ಸನ್ನು ಸಹ ಕಂಡುಕೊಳ್ಳುವವರಿದ್ದೀರಿ. ಭಾನುವಾರ, ಸೋಮವಾರ, ಶನಿವಾರ ತುಂಬ ಅತ್ಯಂತ ಆನಂದದಾಯಕವಾದ ವಾರಗಳು ನಿಮ್ಮದಾಗಲಿದೆ. ಏನಾದರೂ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿದ್ದರೆ ನಿಮ್ಮ ಮಾರ್ಗದರ್ಶಕರು ಅಥವಾ ನಿಮ್ಮ ಹಿರಿಯ ತಂದೆ ತಾಯಿಗಳ ಪಾದಗಳಿಗೆ ನಿಮ್ಮ ಹಣೆಯನ್ನು ಹಚ್ಚಿ ನಮಸ್ಕಾರ ಮಾಡಿ ಅವರ ಕಿವಿಯ ಮೇಲೆ ಈ ಕೆಲಸ ಮಾಡುತ್ತಿದ್ದೇನೆ ಅಪ್ಪಾಜಿ ಅಮ್ಮ ಅಂತೇಳಿ ತಿಳಿಸಿ ಅವರ ಆಶೀರ್ವಾದವನ್ನು ತೆಗೆದುಕೊಂಡು ಮುಂದುವರಿಯಿರಿ ವೀಕ್ಷಕರೇ. ತುಂಬ ಜೀವನದುದ್ದಕ್ಕೂ ಸಕ್ಸಸ್ಸನ್ನು ಕಾಣಲು ತುಂಬ ಅವರ ಆಶೀರ್ವಾದ ಅತ್ಯಂತ ಮುಖ್ಯವಾಗಿದೆ ಎಂದು ತಿಳಿಸುತ್ತಾ, ಇನ್ನು ಬುಧವಾರ ಮತ್ತು ಗುರುವಾರ ಆರೋಗ್ಯದ ದೃಷ್ಟಿಕೋನದಿಂದ ಅನುಕೂಲಕರವಾಗಿರುವುದಿಲ್ಲ. ಸ್ವಲ್ಪ ಅನಾರೋಗ್ಯ ಕಡೆ ನಿಮ್ಮ ಗಮನ ಹರಿಯಬಹುದು. ಆರೋಗ್ಯದೊಂದಿಗೆ ಮುಂದುವರಿಯಿರಿ ಎಂದು ತಿಳಿಸುತ್ತಾ, ವಿಶೇಷವಾಗಿ ವಾರ ಪೂರ್ತಿ ನೋಡುವುದಾದರೆ ತುಳಸಿ ಗಿಡದ ಕೆಳಗೆ ತುಪ್ಪದ ದು ದೀಪವನ್ನು ನಿಂಬೆಹಣ್ಣಿನಲ್ಲಿ ಹಚ್ಚಿ ಬೆಳಗಿಸಿ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ವಾರ ಪೂರ್ತಿ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ವೀಕ್ಷಕರೇ, ತುಂಬ ಶುಭವಾಗಲಿದೆ. ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಮೂರಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ತುಲಾ ರಾಶಿ ಮತ್ತು ತುಲಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ಸಂಪೂರ್ಣವಾಗಿ ಕೆಲಸದ ವಾತಾವರಣವು ಶಾಂತಿಯುತವಾಗಿ ಆನಂದದಾಯಕವಾಗಿ ಇರುವ ವ್ಯವಸ್ಥೆ ಇದೆ. ನಿಮ್ಮ ಮನಸ್ಸು ಸಹ ವಾರಪೂರ್ತಿ ಪ್ರಫುಲ್ಲತೆಯಿಂದ ಕೂಡಿ ಬರುವುದಿದೆ. ಇನ್ನು ಸ್ನೇಹಿತರೊಂದಿಗೆ ಸಂತೋಷದ ಕ್ಷಣಗಳನ್ನು ಸಂಪೂರ್ಣವಾಗಿ ಆನಂದದಿಂದ ಅನುಭವಿಸುವ ವ್ಯವಸ್ಥೆ ನಿಮ್ಮದಾಗಲಿದೆ. ಹೊಸ ತಂತ್ರಜ್ಞಾನದ ಬಗ್ಗೆ ನಿಮಗೆ ವಿಶ್ವಾಸ ಹೆಚ್ಚಾಗುವ ವ್ಯವಸ್ಥೆ ಇದೆ. ತುಂಬ ಪ್ರಮುಖ ವಿಷಯಗಳನ್ನು ಈ ವಾರ ಆಫೀಸಿನ ಹಿರಿಯರೊಂದಿಗೆ ಚರ್ಚಿಸಿ ಒಳ್ಳೆಯ ನಿರ್ಧಾರಕ್ಕೆ ತಾವು ಬರುವವರಿದ್ದೀರಿ. ಎಚ್ಚರಿಕೆಯಿಂದ ಮುಂದುವರಿಯಿರಿ ವೀಕ್ಷಕರ, ಒಳ್ಳೆಯದಾಗಲಿ. ಇನ್ನು ತಾವುಗಳು ಪ್ರಮುಖ ಸಭೆಗೆ ಹಾಜರಾಗುವ ಸಾಧ್ಯತೆಗಳಿದೆ. ವಿದ್ಯಾರ್ಥಿಗಳಾದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಅನುಕೂಲಕರವಾದ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಇಂಟರ್ವ್ಯೂಗೆ ಹೋದಲ್ಲಿ ಈ ವಾರ ಒಂದು ನೌಕರಿ ಸಿಗುವ ವ್ಯವಸ್ಥೆ ತುಂಬ ಅನುಕೂಲಕರವಾಗಿದೆ. ಆದರೂ ತಾಂತ್ರಿಕ ಕ್ಷೇತ್ರದಲ್ಲಿ ತೊಡಗಿರುವ ಕೊಂಡಿರುವ ವಿದ್ಯಾರ್ಥಿಗಳು ತುಂಬ ಅತ್ಯುತ್ತಮವಾದ ನಿಮ್ಮ ಮನೋಸ್ಥೈರ್ಯವನ್ನು, ಆತ್ಮಸ್ಥೈರ್ಯವನ್ನು ಹೆಚ್ಚಿಸುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ಆದರೂ ಗುರು ಹಿರಿಯರೇ, ನಿಮ್ಮ ಶತ್ರುಗಳಿಗೆ ಸಂಬಂಧಿಸಿದ ತಮ್ಮ ಸಮಸ್ಯೆಗಳನ್ನು ಮಂಗಳವಾರದಂದು ವಿಶೇಷವಾಗಿ ತಾವೇ ಪರಿಹರಿಸಿ ಅವರನ್ನೂ ನಿಮ್ಮ ಜೊತೆಗೆ ಕರೆದೊಯ್ಯುವ ಸಾಧ್ಯತೆ ನಿಮಗೆ ಕೂಡಿ ಬರುವುದಿದೆ. ಇನ್ನು ಬುಧವಾರ ನೀವು ಕೆಲಸದಲ್ಲಿ ಸಂತೋಷದ ಸುದ್ದಿಗಳನ್ನು ಸಂಪೂರ್ಣವಾಗಿ ಆನಂದದಾಯಕವಾಗಿ ಸ್ವೀಕರಿಸುವವರಿದ್ದೀರಿ. ಅದರ ಪರಿಣಾಮವೂ ಸಹ ಕ್ರಮೇಣ ನಿಮಗೆ ಸ್ಪಷ್ಟವಾಗುವ ಸಾಧ್ಯತೆ ಇದೆ. ನಿಮ್ಮನ್ನು ಬಿಟ್ಟು ಅವರು ಎಂದಿಗೂ ಹೋಗದೇ ಇರುವ ಸಾಧ್ಯತೆ ಇದೆ. ನಿಮ್ಮ ಜೊತೆಗೆ ಮುಂದುವರಿಯುತ್ತಾರೆ. ಇನ್ನು ಶುಕ್ರವಾರ, ಶನಿವಾರ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ಎಚ್ಚರಿಕೆಯಿಂದ ಮುಂದುವರಿಯಿರಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುವ ಸಾಧ್ಯತೆ ಇದೆ. ಇನ್ನು ಪರಿಹಾರವನ್ನು ನೋಡುವುದಾದರೆ ವಾರವಿಡೀ ಸಂಜೆ ಮತ್ತು ಮುಂಜಾನೆ ವಿಷ್ಣು ದೇವಾಲಯಗಳಲ್ಲಿ ನಿಮಗೆ ಅನುಕೂಲವಾದಷ್ಟು ದೀಪಗಳನ್ನು ಹಚ್ಚಿ ಪ್ರಾರ್ಥಿಸಿ ಬನ್ನಿ, ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಏಳಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಇನ್ನು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ಇಡೀ ವಾರವು ತುಂಬ ಅನುಕೂಲದಾಯಕವಾಗಿರುತ್ತದೆ. ನಿಮ್ಮ ಕೆಲಸದ ಸ್ಥಳದಲ್ಲಿ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇಲ್ಲಿಯವರೆಗೂ ನೆರವೇರಿರುವ ಎಲ್ಲ ಕಠಿಣ ಪರಿಶ್ರಮಗಳಿಂದ ಹೊರಬರುವ ವ್ಯವಸ್ಥೆ ನಿಮ್ಮದಾಗಲಿದೆ. ತಾವು ಮನೆ ವಿಚಾರದಲ್ಲಿ ಸಕಾರಾತ್ಮಕ ಫಲಿತಾಂಶಗಳನ್ನು ಈ ವಾರ ಕಂಡುಕೊಳ್ಳುವವರಿದ್ದೀರಿ. ಆನಂದದಾಯಕವಾದ ವಾರವನ್ನು ನೀವು ಕಾಣಲಿದ್ದೀರಿ. ಇನ್ನು ನಿಮ್ಮಲ್ಲಿರುವ ಒಳ್ಳೆಯ ಪ್ರಾಮಾಣಿಕತೆಯು ನಿಮ್ಮನ್ನು ಇತರರಿಗೆ ಸ್ಪಷ್ಟವಾಗಿ ಕಾಣುವಂತೆ ಮಾಡುತ್ತದೆ. ಪ್ರಮುಖ ಆಸ್ತಿ ವ್ಯವಹಾರಗಳ ಮಾತುಕತೆ ಈ ವಾರ ಸಂಪೂರ್ಣವಾಗಿ ಅನುಕೂಲಕರವಾಗಿ ನಿಮ್ಮಂತೆಯೇ ಆಗಲಿದೆ. ನಿಮ್ಮ ಹೊಸ ಉದ್ಯೋಗಗಳಲ್ಲಿ ನೀವು ಸಂಪೂರ್ಣ ನಂಬಿಕೆಯನ್ನು ಹೊಂದಿರುವ ವ್ಯವಸ್ಥೆ ನಿಮ್ಮದಾಗಿರುತ್ತದೆ. ವಿದ್ಯಾರ್ಥಿಗಳು ಉದ್ಯಮಗಳನ್ನು ಯೋಜಿಸುವ ವ್ಯವಸ್ಥೆ ಇದೆ. ನೀವು ಧಾರ್ಮಿಕ ಆಲೋಚನೆಗಳಿಂದ ಪ್ರಭಾವಿತರಾಗಿದ್ದರೆ ಅದು ನಿಮ್ಮನ್ನು ಒಳ್ಳೆಯ ದಾರಿಗೆ ಕೊಂಡೊಯ್ಯಲಿದೆ. ನೀವು ಯಾವುದೇ ಕೆಲಸವನ್ನು ಕೈಗೊಂಡರೂ ಅದು ನಿಮ್ಮನ್ನು ಖಂಡಿತವಾಗಿಯೂ ಸಂಪೂರ್ಣವಾಗಿ ಪೂರ್ಣಗೊಳಿಸಿ ಅದರಿಂದ ಯಶಸ್ಸನ್ನು ಸಹ ಕಂಡುಕೊಳ್ಳುವ ವ್ಯವಸ್ಥೆ ಭಗವಂತನಿಂದ ದೊರೆಯಲಿದೆ. ಇನ್ನು ವಾರಾಂತ್ಯವು ನಿಮಗೆ ತಂ ಸಂಪೂರ್ಣವಾಗಿ ಅತ್ಯಂತ ಅನುಕೂಲಕರವಾಗಿರುವುದರಿಂದ ಒಳ್ಳೆಯ ಮನಸ್ಸಿನಿಂದ, ಒಳ್ಳೆಯ ಆಲೋಚನೆಯಿಂದ, ಹಿರಿಯರ ಮಾರ್ಗದರ್ಶನದಿಂದ ಮುಂದುವರಿಯುವ ವೀಕ್ಷಕರೇ, ತುಂಬ ಒಳ್ಳೆಯದಾಗಲಿದೆ. ಇನ್ನು ಕೋಪವು ನಿಮ್ಮ ಕೆಲಸಕ್ಕೆ ಸ್ವಲ್ಪ ಅಡ್ಡಿ ಬರುವುದರಿಂದ ಕೋಪತಾಪಗಳನ್ನು ದೂರಿಟ್ಟು ಶಾಂತಿ ಮತ್ತು ನೆಮ್ಮದಿಯಿಂದ ಮುಂದುವರೆದರೆ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಶನಿವಾರ ಸಹೋದ್ಯೋಗಿಗಳಿಂದ ಸ್ವಲ್ಪ ಘರ್ಷಣೆ ಉಂಟಾಗಿ ವಾದ ವಿವಾದಗಳಾಗುವ ವ್ಯವಸ್ಥೆ ಇದೆ. ತಾಳ್ಮೆಯಿಂದ ಮುಂದುವರಿಯಿರಿ ವೀಕ್ಷಕರೇ, ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಗುರುವಾರ ದೇವಿ ದೇವಾಲಯ ಸ್ಥಾನದಲ್ಲಿ ಕಡಲೆಬೇಳೆ ಮತ್ತು ತೊಗರಿಬೇಳೆ ಸಾಧ್ಯವಾದಷ್ಟು ನಿಮ್ಮ ಕೈಲಾದಷ್ಟು ಸ್ವಲ್ಪ ಬೆಲ್ಲವನ್ನು ದಾನ ಮಾಡಿ ಓಂ ದುಂ ದುರ್ಗಾಯೈ ನಮಃ ಅನ್ನುವ ದುರ್ಗಾ ಮಾತೆಯ ಅಥವಾ ನಿಮಗೆ ಇಷ್ಟವಾದ ದೇವಾಲಯದಲ್ಲಿ ಕೊಟ್ಟು ಪ್ರಾರ್ಥಿಸಿ ಬನ್ನಿ, ಒಳ್ಳೆಯದಾಗಲಿದೆ. ಇದರ ಜೊತೆಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ವೀಕ್ಷಕರೇ, ಒಳ್ಳೆಯದಾಗಲಿದೆ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಧನಸ್ಸು ರಾಶಿ ಮತ್ತು ಧನಸ್ಸು ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸಂಪೂರ್ಣ ಉತ್ತಮವಾದ ವ್ಯವಸ್ಥೆ ಕಡೆ ಬರುವುದಿದೆ. ಷೇರು ಮಾರುಕಟ್ಟೆಯಲ್ಲಿ ನಿಮಗೆ ಗಮನಾರ್ಹ ಲಾಭವಾಗುವ ಸಾಧ್ಯತೆ ಇದೆ. ಉನ್ನತ ಅಧಿಕಾರಿಗಳಿಂದ ನಿಮಗೆ ಸಂಪೂರ್ಣ ಬೆಂಬಲ ದೊರೆಯುವ ಸಾಧ್ಯತೆ ಈ ವಾರ ನಿಮಗೆ ಕೂಡಿ ಬರುವುದಿದೆ. ಪೂರ್ವ ನಿಯೋಜಿತ ಕೆಲಸಗಳು ಸಂಪೂರ್ಣವಾಗಿ ಕಾರ್ಯಗತದಲ್ಲಿ ಇಳಿದು ತಾವು ಅದರಿಂದ ಸಕ್ಸಸ್ಸನ್ನು ಕಾಣುವ ವ್ಯವಸ್ಥೆ ನಿಮ್ಮದಾಗಲಿದೆ. ಇನ್ನು ಯುವ ಪ್ರೇಮಿಗಳು ದೂರದಿಂದ ವಿಚಾರದಲ್ಲಿ ವಿದ್ಯಾಭ್ಯಾಸದ ಕಡೆ ಗಮನವನ್ನು ಹರಿಸಿದರೆ ತುಂಬ ಉತ್ತಮ. ಪ್ರಣಯ ಪ್ರೇಮ ಎಂದು ಹೋದರೆ ತುಂಬ ಕಷ್ಟಕ್ಕೀಡಾಗುವ ಸಾಧ್ಯತೆ ಇದೆ. ಇನ್ನು ಈ ವಾರ ವಿದ್ಯಾರ್ಥಿಗಳು ತಮ್ಮ ವೃತ್ತಿ ಜೀವನದ ಬಗ್ಗೆ, ಅಭ್ಯಾಸದ ಬಗ್ಗೆ ಬಹಳವಾಗಿ ಜಾಗರೂಕತೆಯಿಂದಿದ್ದರೆ ತುಂಬ ಉತ್ತಮವಾಗಿರುತ್ತದೆ. ಫೋನ್ ಕರೆಯ ಮೂಲಕ ನಿಮಗೆ ಸಂತೋಷದ ಸುದ್ದಿಗಳು ಈ ವಾರ ವಿದ್ಯಾರ್ಥಿಗಳಿಗೆ ದೊರೆಯುವುದಿದೆ.
ಭಾವನಾತ್ಮಕವಾಗಿರುವುದರಿಂದ ನಿಮ್ಮ ಜೀವನ ಸಂಪೂರ್ಣ ಉತ್ತಮವಾಗಿರುತ್ತದೆ. ನೀವು ಎಲ್ಲ ಕೆಲಸ ಯೋಜನೆಗಳನ್ನು ಯಶಸ್ವಿಯಾಗಿ ಕಂಡುಕೊಳ್ಳುತ್ತೀರಿ. ವಿದ್ಯಾರ್ಥಿಗಳೇ, ನಿಮಗೆ ಸಾಧ್ಯವಾಗುವ ವ್ಯವಸ್ಥೆ ಇವ ಅಸಾಧ್ಯವಾದ ವ್ಯವಸ್ಥೆ ಈ ವಾರ ಸಾಧ್ಯತೆಯಿಂದ ಕೂಡಿ ಬರಲಿದೆ. ಇನ್ನು ಮಂಗಳವಾರ ಮತ್ತು ಶನಿವಾರ ಸ್ವಲ್ಪ ಅತ್ಯಂತ ಅನುಕೂಲವಾದ ದಿನಗಳು ಕೂಡ ಸಹ ತಮ್ಮದಾಗಲಿದೆ. ಇದರ ಜೊತೆಗೆ ಭಾನುವಾರ ಮತ್ತು ಸೋಮವಾರ ಸ್ವಲ್ಪ ಸಾಧಾರಣ ದಿನಗಳಾಗಿರುವುದರಿಂದ ಒಳ್ಳೆಯ ನಿರ್ಧಾರಗಳನ್ನು ಒಳ್ಳೆಯ ಆಲೋಚನೆಗಳೊಂದಿಗೆ ಮುಂದುವರಿಯಿರಿ. ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ವಿಶೇಷವಾಗಿ ಅನಗತ್ಯ ಹಣವನ್ನು ಖರ್ಚು ಮಾಡುವ ವ್ಯವಸ್ಥೆ ನಿಮ್ಮದಾಗಲಿದೆ. ಈ ವಾರ ಸ್ವಲ್ಪ ಹಿಡಿತದಿಂದ ಮುಂದುವರಿಯಿರಿ, ತುಂಬ ಒಳ್ಳೆಯದಾಗುತ್ತದೆ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ನಿಮಗೆ ಇಷ್ಟವಾದ ಹತ್ತಿರವಾದ ಪುರಾತನವಾದ ಶಿವಾಲಯದಲ್ಲಿ ಹತ್ತಿರವಿರುವ ಅರ್ಚಕ ಅಥವಾ ಪುರೋಹಿತ ಗುರುಗಳಿಂದ, ನಿಮ್ಮ ಊರಿನ ಹಿರೇಮಠದ ಒಡೆಯರಿಂದ ತುಂಬ ಅನುಕೂಲಕರವಾಗಿ ರುದ್ರಾಭಿಷೇಕವನ್ನಾಗಲಿ ಶಾಸ್ತ್ರೋಕ್ತವಾಗಿ ಪಂಚಾಮೃತ ಅಭಿಷೇಕವನ್ನಾಗಲಿ ಮಾಡಿಸಿಕೊಂಡರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಜೀವನದುದ್ದಕ್ಕೂ ಕಾಣಲಿದ್ದೀರಿ. ಇದರ ಜೊತೆಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಮಕರ ರಾಶಿ ಮತ್ತು ಮಕರ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವಾರದ ಆರಂಭವು ಸಂಪೂರ್ಣವಾಗಿ ಅನುಕೂಲಕರವಾಗಿದೆ. ನಿಮಗಾಗಿ ಸ್ಥಗಿತಗೊಂಡಿರುವ ಸರ್ಕಾರಿ ಕೆಲಸಗಳು ಈ ವಾರ ಪುನರಾರಂಭಗೊಂಡು ನಿಮ್ಮನ್ನು ಸಾಂತ್ವನದ ಒಂದು ಬದುಕಿನತ್ತ ಸಾಗುವ ವ್ಯವಸ್ಥೆ ನಿಮ್ಮದಾಗಲಿದೆ. ನಿಮ್ಮ ಪೂರ್ವಜನರ ವ್ಯವಹಾರದಲ್ಲಿ ನಿಮ್ಮ ರೀತಿ ನೀತಿಗಳು ಕೆಲವು ಬದಲಾವಣೆಗಳನ್ನು ಈ ವಾರ ತಾವು ಕಂಡುಕೊಳ್ಳುತ್ತೀರಿ. ಜೊತೆಗೆ ತಾವು ಸಹ ಬದಲಾವಣೆಯತ್ತ ಮನಸ್ಸನ್ನು ಮುಂದುವರಿಸುತ್ತೀರಿ. ನಿಮ್ಮ ಜೀವನದ ಸಂಗಾತಿಯೊಂದಿಗೆ ಹೆಚ್ಚಿನ ಸಮಯವನ್ನು ಕಳೆಯಲು ಈ ವಾರ ತುಂಬ ಅನುಕೂಲಕರವಾಗಿದೆ. ನೀವು ಆನಂದದಿಂದಿರಲು ಪ್ರಯತ್ನಿಸುತ್ತೀರಿ. ನೆಮ್ಮದಿಯಿಂದ ಇದ್ದರೆ ತುಂಬ ಉತ್ತಮ. ಇನ್ನು ಅನೇಕ ಪ್ರಮುಖ ಕಾರ್ಯಗಳು ವೇಗವನ್ನು ಈ ವಾರದಲ್ಲಿ ಪಡೆಯುವ ಸಾಧ್ಯತೆ ಇದೆ. ಆಡಳಿತದಲ್ಲಿ ತೊಡಗಿರುವವರಿಗೆ ಬಡ್ತಿ ಸಿಗುವ ಸಾಧ್ಯತೆ ಇದೆ, ಪ್ರಮೋಷನ್ ಸಿಗುವ ಸಾಧ್ಯತೆಯೂ ಇದೆ. ನೀವು ನಿಮ್ಮ ತಂದೆಯ ಮಾತನ್ನು ಸಂಪೂರ್ಣವಾಗಿ ಪಾಲಿಸಿದರೆ ಜೀವನದುದ್ದಕ್ಕೂ ಅನುಕೂಲಕರವಾದ ಒಂದು ಜೀವನ ನಿಮ್ಮದಾಗಲಿದೆ. ನೀವು ಧಾರ್ಮಿಕ ಪ್ರವಾಸವನ್ನು ಯೋಜಿಸುತ್ತಿದ್ದರೆ ಈ ವಾರ ತುಂಬ ಉತ್ತಮವಾಗಿರುತ್ತದೆ. ವೀಕ್ಷಕರೇ, ನೀವು ಹೊಸ ಉದ್ಯೋಗವನ್ನೇನಾದರೂ ಹುಡುಕುತ್ತಿದ್ದರೆ ಯಶಸ್ಸಿನ ಬಲವು ನಿಮಗೆ ಈ ವಾರ ಭಗವಂತನ ದಯದಿಂದ ಸಿಗುವಲಿದೆ. ಉನ್ನತ ಶಿಕ್ಷಣದಲ್ಲಿ ನೀವು ಸಕಾರಾತ್ಮಕ ಫಲಿತಾಂಶಗಳನ್ನು ವಿದ್ಯಾರ್ಥಿಗಳು ಪಡೆಯುತ್ತೀರಿ. ಆದರೂ ಭಾನುವಾರ ಶನಿವಾರ ತುಂಬ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಒಳ್ಳೆಯ ನಿರ್ಧಾರದತ್ತ ನಿಮ್ಮ ಜೀವನ ಇರಲಿ ಎಂದು ನಾವು ಸಹ ಆಶಿಸುತ್ತಾ, ವಿಶೇಷವಾಗಿ ವಿನಾಕಾರಣ ಓಡಾಡುವುದರಿಂದ ಆಯಾಸ ಉಂಟಾಗುವ ಸಾಧ್ಯತೆ ಇದೆ, ತೊಂದರೆಯಾಗುವ ಸಾಧ್ಯತೆ ಇದೆ. ಅರ್ಜೆಂಟಾಗಿದ್ದರೆ, ಕೆಲಸದ ನೆಸೆಸಿಟಿ ಇದ್ದರೆ ಮಾತ್ರ ವಿಶೇಷವಾಗಿ ಓಡಾಡಿ ತುಂಬ ಒಳ್ಳೆಯದಾಗುತ್ತದೆ. ಅದರೊಂದಿಗೆ ಬುಧವಾರ ಶುಕ್ರವಾರ ಸ್ವಲ್ಪ ಅವಧಿ ಪ್ರತಿಕೂಲಕರವಾಗಿರುವುದರಿಂದ ಮಾತನಾಡುವಾಗ, ಹೊರಗಡೆ ಹೋಗುವಾಗ ಯಾವುದೇ ವಿಷಯದಲ್ಲಿ ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ಕಂಡುಕೊಳ್ಳುತ್ತೀರಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ದೇವಿ ಕವಚವನ್ನು ಪಠಣೆ ಮಾಡುವುದರಿಂದ, ಮಾಡಿದ ನಂತರ ಸಿಹಿ ತಿಂಡಿಗಳನ್ನು ಸಾರ್ವಜನಿಕರಿಗೆ ನಿಮ್ಮ ಕೈಲಾದಷ್ಟು ಹಂಚುವುದರಿಂದ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆ ಜೊತೆಗೆ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವಾಗಿರತಕ್ಕಂಥ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ. ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹನ್ನೊಂದಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ.
ಕುಂಭರಾಶಿ ಮತ್ತು ಕುಂಭ ಲಗ್ನದತ್ತ ನೋಡುವುದಾದರೆ, ನಿಮ್ಮ ಕೆಲಸದ ಸ್ಥಳದಲ್ಲಿ ನೀವು ಹೊಸ ಸ್ನೇಹಿತರನ್ನು ಈ ವಾರ ಸೃಷ್ಟಿಸಿಕೊಳ್ಳುವವರಿದ್ದೀರಿ ಅಥವಾ ಹೊಸ ಸ್ನೇಹಿತರ ಪರಿಚಯವೂ ಸಹ ನಿಮಗೆ ಈ ವಾರ ಕೂಡಿ ಬರಲಿದೆ. ನಿಮ್ಮ ಹೆತ್ತವರ ಮೇಲಿನ ಪ್ರೀತಿ, ವಾತ್ಸಲ್ಯಗಳು, ಗೌರವಗಳು ಈ ವಾರ ತುಂಬ ಯಶಸ್ವಿಯಾಗಿ ಹೆಚ್ಚಾಗಲಿದೆ. ಆರ್ಥಿಕ ಲಾಭಕ್ಕೆ ಇರುವ ಅಡೆತಡೆಗಳು ಸಂಪೂರ್ಣವಾಗಿ ದೂರವಾಗುತ್ತದೆ. ಹೆಚ್ಚಿನ ಲಾಭವನ್ನು ಈ ವಾರ ಪಡ್ತಾವು ಪಡೆಯುವವರಿದ್ದೀರಿ. ರಾಜಕೀಯ ವ್ಯಕ್ತಿಗಳು ಉನ್ನತ ಹುದ್ದೆಗಳನ್ನು ಪಡೆಯುವವರಿದ್ದೀರಿ. ತಾಳ್ಮೆಯಿಂದಿದ್ದರೆ ಒಳ್ಳೆಯ ಒಂದು ನೌಕರಿ ಅಥವಾ ಒಳ್ಳೆಯ ಪೋಸ್ಟ್ ಸಿಗುವ ವ್ಯವಸ್ಥೆ ನಿಮ್ಮದಾಗಲಿದೆ. ಈ ವಾರ ನಿಮ್ಮ ಉದ್ಯೋಗವು ಸಂಪೂರ್ಣವಾಗಿ ಅತ್ಯುತ್ತಮವಾಗಿರುತ್ತದೆ. ಬ್ಯಾಂಕಿಂಗ್ ಮತ್ತು ಮಾಧ್ಯಮದಲ್ಲಿ ತೊಡಗಿರುವವರಿಗೆ ಈ ವಾರ ವಿಶೇಷವಾಗಿ ಅನುಕೂಲ ಮತ್ತು ಪ್ರಮೋಷನ್ ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಸಹ ಎಲ್ಲ ಅನಾನುಕೂಲಗಳನ್ನು ಅನುಕೂಲದತ್ತ ಸಾಗಿಸುವ ಒಂದು ಬುದ್ಧಿ ವ್ಯವಸ್ಥೆ ನಿಮ್ಮದಾಗಲಿದೆ. ಅದನ್ನು ಉತ್ತಮವಾಗಿ ರೂಪಿಸಿಕೊಳ್ಳಿ ವೀಕ್ಷಕರೇ, ಒಳ್ಳೆಯದಾಗಲಿ. ಇನ್ನು ಬುಧವಾರ ನೀವು ಮನೆಯಲ್ಲಿ ಕೆಲವು ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿದರೆ ತುಂಬ ಅದರಿಂದ ಸಂತೋಷವನ್ನು ತಾವು ಹೊಂದುತ್ತೀರಿ. ಯಶಸ್ವಿಯಾಗಿ ಕಾರ್ಯವನ್ನು ನೆರವೇರಿಸುವವರಿದ್ದೀರಿ. ಬುಧವಾರ ಮತ್ತು ಗುರುವಾರ ತುಂಬ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಒಳ್ಳೆಯ ನಿರ್ಧಾರವನ್ನು ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರಿಯಿರಿ. ಹೆಚ್ಚಿನ ಆಶೀರ್ವಾದ ತಂದೆ ತಾಯಿಗಳಿಂದ ಪಡೆಯಿರಿ, ತುಂಬ ಒಳ್ಳೆಯದಾಗಲಿ. ಇನ್ನು ನಿಮ್ಮ ಎಲ್ಲ ಕೆಲಸ ಸಮಸ್ಯೆಗಳು ಸ್ವಲ್ಪ ಎದುರಿಸುವ ಸಾಧ್ಯತೆ ಇದೆ. ಶುಕ್ರವಾರ, ಶನಿವಾರ ಸ್ವಲ್ಪ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ಮಾತಿನಲ್ಲಿ, ನಡೆಯಲ್ಲಿ, ನುಡಿಯಲ್ಲಿ ಎಚ್ಚರಿಕೆಯಿಂದ ಮುಂದುವರಿಯಿರಿ ವೀಕ್ಷಕರೇ. ತುಂಬ ಒಳ್ಳೆಯ ಫಲಿತಾಂಶಗಳನ್ನು ಕಾಣುತ್ತೀರಿ. ತಾಳ್ಮೆಯಿಂದ ಇರುವುದನ್ನು ತಪ್ಪದೆ ಮರೆಯದಿರಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ, ಮಂಗಳವಾರ ವಿಷ್ಣುವಿನ ದೇವಾಲಯದಲ್ಲಿ ಇಪ್ಪತ್ತೊಂದು ಬೇಸನ್ ಲಾಡುಗಳನ್ನು ಅರ್ಪಿಸಿ ಓಂ ನಮೋ ನಾರಾಯಣಾಯ ಅಥವಾ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಪಠಿಸಿ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ಓಂ ನಮೋ ನಾರಾಯಣಾಯ ಅಥವಾ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹತ್ತಾಗಿದ್ದು ದಕ್ಷಿಣ ದಿಕ್ಕಿನ ಅಥವಾ ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮೀನರಾಶಿ ಮತ್ತು ಮೀನ ಲಗ್ನದತ್ತ ನೋಡುವುದಾದರೆ, ಈ ವಾರ ನೀವು ಅನುಕೂಲಕರವಾದ ಸಂದರ್ಭಗಳನ್ನು ಸಂಪೂರ್ಣವಾಗಿ ಲಾಭದೊಂದಿಗೆ ಪಡೆದುಕೊಳ್ಳುವವರಿದ್ದೀರಿ. ಹೊಸ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಲು ಈ ವಾರ ತುಂಬ ಅನುಕೂಲವಾದ ಸಮಯ ನಿಮಗೆ ಕೂಡಿ ಬರಲಿದೆ. ಇನ್ನು ನೀವು ಪ್ರಯಾಣ ಸಂಬಂಧಗಳಿಗೆ ಹೆಚ್ಚುವರಿ ಪ್ರಯಾಣಕ್ಕೆ ಹೋಗುವಾಗ ವಿಶೇಷವಾಗಿ ಎಲ್ಲರೊಂದಿಗೆ ಬೆರೆತು ಅರಿತು ಹೋಗುವವರಿದ್ದೀರಿ. ಅದರಿಂದ ನಿಮಗೆ ತುಂಬ ಸಂತೋಷದಾಯಕವಾಗಿ, ಆನಂದದಾಯಕವಾಗಿ ವಾರವನ್ನು ಕಳೆಯುವವರಿದ್ದೀರಿ. ಇದು ನಿಮ್ಮ ತಿಳುವಳಿಕೆಯನ್ನು ಆಳಗೊಳಿಸುತ್ತದೆ. ನಿಮ್ಮ ಸ್ನೇಹಿತರು ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ನಿಮಗೆ ಸಹಾಯ ಮಾಡಲು ಅತ್ಯಂತ ಉತ್ಸುಕರಾಗಿರುತ್ತಾರೆ. ಸಹಾಯವನ್ನು ತೆಗೆದುಕೊಳ್ಳಿ, ಒಳ್ಳೆಯದಾಗುತ್ತದೆ. ಆದರೂ ತೆಗೆದುಕೊಂಡಾಗ ಆಣೆ ಪ್ರಮಾಣಗಳನ್ನು ಮಾತ್ರ ಮಾಡದೇ ಇರಿ, ಅದು ನಿಮಗೆ ಕಷ್ಟಕ್ಕೀಡು ಮಾಡುವ ಸಾಧ್ಯತೆ ಇದೆ. ನಿಮ್ಮ ಮಕ್ಕಳ ಸಮಸ್ಯೆಗಳನ್ನು ಈ ವಾರ ಸಂಪೂರ್ಣವಾಗಿ ಪರಿಹರಿಸಿಕೊಳ್ಳುವವರಿದ್ದೀರಿ. ಮಕ್ಕಳು ಸಹ ಉತ್ತಮವಾದ ಧೈರ್ಯದಿಂದ ವಿದ್ಯಾಭ್ಯಾಸವನ್ನು ಮಾಡುವವರಿದ್ದಾರೆ. ನೀವೊಂದು ಪ್ರಮುಖ ವ್ಯವಹಾರಗಳನ್ನು, ಒಪ್ಪಂದಗಳನ್ನು ಈ ವಾರ ಮಾಡಿಕೊಳ್ಳುತ್ತಿದ್ದರೆ ಅದು ತುಂಬ ಉತ್ತಮವಾದ ಒಂದು ಮಾರ್ಗದರ್ಶನ ನಿಮ್ಮದಾಗಲಿದೆ. ಇನ್ನು ಸಾಮಾಜಿಕ ಸಂಸ್ಥೆಗಳೊಂದಿಗೆ ನೀವೇನಾದರೂ ತಳುಕು ಹಾಕಿಕೊಂಡಿದ್ದರೆ, ನಿಮ್ಮ ಬಳ ಒಳ ಒಪ್ಪಂದಗಳೇನಾದರೂ ಮಾಡಿಕೊಂಡಿದ್ದರೆ ಅದು ಈ ವಾರ ತುಂಬ ಹೆಚ್ಚಿನ ಲಾಭವನ್ನು ಸಹ ತಂದುಕೊಡಲಿದೆ. ನೀವು ನಿರೀಕ್ಷಿತ ಫಲಿತಾಂಶಗಳನ್ನು ಈ ವಾರ ಸಾಧಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ವಾರದ ಉತ್ತರಾರ್ಧದಲ್ಲಿ ನೀವು ವಿಶೇಷವಾದ ಸಂದರ್ಶನದ ಕಡೆ ಗಮನವನ್ನು ಹರಿಸಿದರೆ ತುಂಬ ಉತ್ತಮ. ಅದರಲ್ಲಿ ಭಾಗವಹಿಸುವವರಿದ್ದೀರಿ, ಪ್ರಮೋಷನ್ ಪಡೆಯುವವರಿದ್ದೀರಿ. ಶುಭವಾಗಲಿ ವೀಕ್ಷಕರೇ. ಇನ್ನು ನೀವು ಯಶಸ್ವಿಯಾಗುವ ಒಂದು ಜೀವನ ನಿಮ್ಮದಾಗಲಿದೆ. ಸೋಮವಾರ, ಶುಕ್ರವಾರ, ಶನಿವಾರ ತುಂಬ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ವಾರದ ಉಳಿದ ದಿನಗಳು ಸ್ವಲ್ಪ ಆತುರತೆಯಲ್ಲಿ ಏನಾದರೂ ಧೃತಿಗೆಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳದೆ ಒಳ್ಳೆಯ ನಿರ್ಧಾರಗಳೊಂದಿಗೆ ಮುಂದುವರಿಯಿರಿ ವೀಕ್ಷಕರೇ. ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಶನಿವಾರ ಮೊಣಕಾಲುಗಳಲ್ಲಿ ಸ್ವಲ್ಪ ಬಿಗಿತ ಅಥವಾ ನೋವು ಅಥವಾ ಪೆಟ್ಟಾಗುವ ಸಾಧ್ಯತೆ ಇರುವುದರಿಂದ ಎಚ್ಚರಿಕೆಯಿಂದ ಪ್ರಯಾಣದಲ್ಲಿ ಮುಂದುವರಿಯಿರಿ, ತುಂಬ ಒಳ್ಳೆಯದಾಗಲಿ. ಇನ್ನು ಹುಣ್ಣಿಮೆಯಂದು ವಿಷ್ಣುವಿನ ದೇವಾಲಯದಲ್ಲಿ ಇಪ್ಪತ್ತೊಂದು ಶುದ್ಧ ಹಸುವಿನ ತುಪ್ಪದಿಂದ ಅಥವಾ ನಿಮಗೆ ಅನುಕೂಲವಾದ ತುಪ್ಪದಿಂದ ನಾರಾಯಣನ ಒಂದು ದೇವಾಲಯದಲ್ಲಿ ಇಪ್ಪತ್ತೊಂದು ದೀಪಗಳನ್ನು ಹಚ್ಚಿ ಕುಟುಂಬಕ್ಕೂ ಮತ್ತು ದೇಶ ಕಾಯುವ ಸೈನಿಕರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಪ್ರಾರ್ಥಿಸಿ, ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಭಗವಂತನನ್ನು ಪ್ರಾರ್ಥಿಸಿದಾಗ ಮಾತ್ರ ಅದರಲ್ಲಿ ನಾವಿದ್ದೇವೆ, ನಮಗೂ ಒಳ್ಳೆಯದಾಗುತ್ತದೆ ಎನ್ನುವ ಒಂದು ಭಾವ ನಮ್ಮದಾಗಿರಲಿ. ನಮಗೆ ಮಾತ್ರ ಒಳ್ಳೆಯದಾಗಲಿ, ನನಗೆ ಮಾತ್ರ ಒಳ್ಳೆಯದಾಗಲಿ ಎನ್ನುವ ಒಂದು ಕೆಟ್ಟ ಆಲೋಚನೆ ನಿಮಗೆ ಬರದಿರಲಿ ಎಂದು ಆಶಿಸುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಎನ್ನುವ ಒಂದು ಮನೋವಿಜ್ಞಾನದ ಒಳ್ಳೆಯ ಗುಣವನ್ನು ತಾವು ಅನುಸರಿಸಿರಿ. ಇದರ ಜೊತೆಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇದಾಗಿತ್ತು ವೀಕ್ಷಕರೇ ಈ ವಾರದ ದ್ವಾದಶ ರಾಶಿ ಮತ್ತು ದ್ವಾದಶ ಲಗ್ನಗಳ ನಮಗೆ ಗೋಚರಿಸಿದಷ್ಟು ತಿಳಿಯುವಳಿಕೆಯ ಒಳ್ಳೆಯ ಫಲಗಳನ್ನು ತಮ್ಮ ಮುಂದಿಟ್ಟಿದ್ದೇನೆ. ತಾವು ಇದನ್ನು ಸಿಂಹಾವಲೋಕನದಲ್ಲಿ ಅಂಶಕ್ಷೀರ ನ್ಯಾಯದಂತೆ ಪರಿಗಣಿಸಿ ತುಂಬ ಒಳ್ಳೆಯದಾಗಲಿ. ಇನ್ನು ಮತ್ತೆ ಮುಂದಿನ ವಾರ ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ತಿಳಿಸುತ್ತಾ ನಾಡಿನ ಸಮಸ್ತ ಸಟಸ್ಥಲ ಬ್ರಹ್ಮಿಗಳ ಹಾಗೂ ಜಗದಾದ ಜಗದ್ಗುರುಗಳ ಕೃಪಾಶೀರ್ವಾದ, ನಿಮ್ಮ ಮನೆ ದೇವರ ಕೃಪಾಶೀರ್ವಾದ ಸದಾ ನಿಮ್ಮನ್ನು ರಕ್ಷಿಸಲಿ ಎಂದು ಪ್ರಾರ್ಥಿಸುತ್ತಾ ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನುಜಾಯ ಸಾರ್ವಭೌಮಾಯ ಮಂಗಳಂ. ಮುಂದಿನ ವಾರ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.